ಏನು ಗೌಡ್ರೆ, ಏನೋ ಭಾಳ ಮುಖ್ಯವಾದ ವಿಚಾರ ಐತೆ ಸೀನಪ್ಪ, ನಿಂತ ಮಾತಾಡಬೇಕು ಅಂತ ಹೇಳಿರಲ್ಲ, ಏನು ಮುಖ್ಯವಾದ ವಿಚಾರ ಹೇಳ್ಬಿಡ್ರಿ ಬೇಗ.
ಹೇಳ್ತೀನಿ ತಡಿಲ್ಲ ಸೀನಪ್ಪ, ಹೇಳ್ತೀನಿ ತಡಿಯೋ. ಅದೇ ಕಂಡ ಅವ್ನು ಕೆಂಪಿರ್ಲಿಲ್ವ ನಮ್ಮೂರಾಗೆ, ಬೆಂಗಳೂರಾಗಿದ್ದ, ಒಂದು ಐದಾರು ತಿಂಗಳಿಂದ ಊರಿಗೆ ಬಂದಿದ್ದ, ಇಲ್ಲಿ ಹೂವಿನ ವ್ಯಾಪಾರ ಮಾಡ್ಕೊಂಡು ಇರ್ಲಿಲ್ವ ಅವ್ನು ಕೆಂಪ. ಅವ್ನು ಕೆಂಪನ ಹೆಂಡ್ತಿ ಬಂದಿತ್ತು ಇಲ್ಲಿಗ ಯಮ್ಮ. ಏನು ಗೊಳೋಂತ ಅಳ್ತಾ ಇತ್ಕೊಂಡು ಕಣ್ಣಂಗೆ ನೀರು ಹಾಕ್ಕೊಂಡು ಒಂದೇ ಸಮ್ಕಿ. ಹ್ಞೂ, ಯಾಕಮ್ಮ ಯಾಕಮ್ಮ ಏನಾತಮ್ಮ, ಸುಮ್ಕಿರಮ್ಮ ಸುಮ್ಕಿರಮ್ಮ ಅಂದ್ರೂ ಆ ಯಮ್ಮ ಸುಮ್ತಾನೆ ಸು ಸುಮ್ಮನೆ ಇರಲಿಲ್ಲ. ಆವಾಗ ಏನಾತು ಹೇಳಮ್ಮ ಅಂತಂದಿದ್ದಕ್ಕೆ, ಈಗಳ್ರಿ ಗೌಡ್ರೆ, ನನ್ನ ಮಾಂಗಲ್ಯ ಕಾಪಾಡ್ಬೇಕಾಗಿರೋದು ನಿಮ್ಮದೇ ಜವಾಬ್ದಾರಿ. ಹಾಂ, ನನ್ನ ಗಂಡ ಈ ಮೂರು ನಾಲ್ಕು ದಿನದಿಂದ ಮಂತಕ್ಕೆ ಬಂದಿಲ್ಲ, ಗಾಡಿ ತಗೊಂಡೋದನ ಎತ್ತೋ ಅವನು ಏನು ಕತಿಯ ಒಂದು ಗೊತ್ತಾಗ್ತಿಲ್ಲ. ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಬತ್ತೀನಿ ಅಂತ ಹೋದನೋ ಎತ್ತೋದ್ನೋ ಏನಾದ್ನೋ ಅಂತನ ಏನು ಒಂದೇ ಸಂಕೊಳ್ತಾಯ್ತಾವಮ್ಮ. ಹ್ಞೂ, ಅಲ್ಲಿಗೂ ಕೇಳಿದೆ ನಾನು, ಏನಮ್ಮ ನಿನ್ನ ಗಂಡ ಎಣ್ಣೆ ಕುಡಿತಾನೆ, ಹಾಂ, ಇಸ್ಪಿಟ್ ಗಿಸ್ಪಿಟ್ ಆಡ್ತಾನೆ, ಸಾಲ ಪಾಲ ಮಾಡ್ಕೊಂಡವನೆ, ಯಾರ್ದನ ಸವಾಸಿತ್ತೆ, ಏಳು ಏನನ್ನ ಇದ್ರಿ ಅಂತನ ಕೇಳಿದೆ. ಇಲ್ಲ ಗೌಡ್ರೆ, ಅಂಥವೇನೂ ಇರಲಿಲ್ಲ, ಯಾವಾಗಲೂ ಬಾಡ್ನೆಸ್ರು ಪಾಡ್ನೆಸ್ರು ಮಾಡಿದಾಗ ಒಂದೀಟು ಎಣ್ಣೆ ಕುಡ್ಕೊಂಬರೋನು ಅಂತನ ಹೇಳ್ತಪ್ಪ ಯಮ್ಮ. ಅದಕ್ಕೆ ಎತ್ತೋ ಇದ್ದನು ಏನಾದನು ನೀವೇ ಹುಡುಕ್ಯಂಡು ಕೊಡ್ಬೇಕು ಗೌಡ್ರೆ ನನ್ನ ಗಂಡನ್ನ ಅಂತ ಯಮ್ಮಣ್ಣ ಹೆಂಗೆ ಅಂದ್ಲು. ಅದಕ್ಕೆ ನೀನು ಕರ್ಸಿನಪ್ಪ, ಏನು ಮಾಡೋಣ ಎತ್ತು ಮಾಡೋಣ ಅಂತಾನ.
ಯಾರೋ ಈ ಮಾರ್ಕೆಟ್ನಿಂದ ಹೂವು ತಂದು ಹೂವು ಮಾರೋನಲ್ಲ, ಶಿರಾದಾಗು ತುಮಕೂರಾಗು ಎಲ್ಲ ಹೂವು ಮಾರ್ತಿದ್ನಲ್ಲ ಆಯ್ಕೆ ಅಂಪನೆ. ಓಹೋ, ಸರಿಯಾದ ನನ್ನ ಮಗ ಕಣಪ್ಪ ಹಂಗಾರೆ. ಹಾಂ, ಹಂಗಾರೆ ಅಮ್ಮ ಬಂದ್ಬಿಟ್ಟು ಕೆಂಪಣ್ಣೆ ಹೇಳ್ತೆ, ನನ್ನ ಗಂಡ ಕುಡಿಯಲ್ಲ, ಇಸ್ಪೀಟ್ ಆಡಲ್ಲ, ಹಾಂ ಅವೆಲ್ಲ ಹೇಳ್ತೆ. ಹಾಂ, ಸರಿಯಾಗಿ ನಂಬಿಸ್ಬಿಟ್ಟವನು ಕಣಪ್ಪ ಗೌಡ್ರೆ. ಅವನು ಕೆಂಪೇನು ಕಲ್ಪುರ್ಸ ಕಣಪ್ಪ, ಕಲ್ಪುರ್ಸ ಅವನು. ಹ್ಞೂ, ಸಾಮಾನ್ಯದೇನಲ್ಲ ಅವನು. ಏನಂದರೆ ನೋಡೋರ್ ಕಣ್ಣಿಗೆ ಭಾಳ ಒಳ್ಳೆಯವನ್ ಥರ ಕಾಮ್ತಾನ ಅಷ್ಟೇನಾ. ಅವನು ಚಟಾಧೀಶ್ವರ ಅವನು. ಎಲ್ಲ ಚಟಗಳು ಇದಾವೆ ಗೌಡ್ರಿ ಅವನಿಗೆ, ಆದರೆ ಜನಗಳು ಮುಂದೆ ತೋರಿಸ್ಕೊಂಬಲ್ಲ. ಹ್ಞೂ, ಸರಿಯಾದ ನನ್ನ ಮಗ ಅವನು. ಓ, ಅಸಾಧ್ಯದನ್ ಬಿಡು.
ಹಂಗಾರೆ ಕುಡಿಯೋದು ಪಡಿಯೋದು ಎಲ್ಲ ಮಾಡ್ತಾನೆ ಸೀನಪ್ಪ ಅವನು ಹಂಗಾರೆ ಕೆಂಪ?
ಇದೇನು ಗೌಡ್ರೆ ಹಿಂಗಂತೀರ? ಬೆಂಗಳೂರು ಬಿಟ್ಟೇನು ಚಂದಕ್ಕೆ ಬಂದೆ ಮತ್ತೆ ಅವನು? ಹಾಂ, ಬೆಂಗಳೂರು ಬಿಟ್ಟು ಯಾಕೆ ಬಂದೆ ಹೇಳ್ರಿ ಅವನು? ಈಗ ಈ ಪೂಸಿಗೆ ಬಂದಿರೋದು ಅವನು. ಅಲ್ಲಿ ಏನು ಕುಡ್ತಾ ಅಂದ್ರು ಕುಡ್ತಾ, ಈ ಸ್ಪೀಟ್ ಅಂದ್ರೆ ಈ ಸ್ಪೀಟು ಗೌಡ್ರೆ ಅವನು. ಹಾಂ, ಬೆಂಗಳೂರು ಖಾಲಿ ಮಾಡ್ಕೊಂಬಂದಾಗ ಐದು ಲಕ್ಷನೋ ಆರು ಲಕ್ಷನೋ ಸಾಲ ಮಾಡ್ಕೊಂಡಿದ್ನಂತೆ ಪಾಪ. ಈ ಅಮ್ಮನಿಗೆ ಗೊತ್ತಿಲ್ಲ ಹೆಂಡ್ತಿಗೆ. ಹಾಂ, ಅವ ಅಲ್ಲಿ ಯಾರೋ ನನಗೆ ಹಿಂಗೆ ಪರಿಚಯಸ್ಥರೊಬ್ರು ಇದ್ರು, ಅವ್ರ ಕಡೆಯಿಂದ ನನಗೆ ಮಾಹಿತಿ ಬಂತು. ಹೂವು ಮಾರಕ್ಕೆ ಅಂತ ಹೋಗೋನು, ಅಲ್ಲಿ ಇಸ್ಪೀಟ್ ಆಡೋದು, ಎಣ್ಣೆ ಕುಡಿಯೋದು, ಹಾಂ ಈ ಕ್ರಿಕೆಟ್ನಾಗೆ ದುಡ್ಡು ಕಟ್ತಾರಲ್ಲ ಬೆಟ್ಟಿಂಗು, ಅವನ್ನೆಲ್ಲ ಆಡ್ಕೊಂಡು ಅಸಾಧ್ಯ ನನ್ನ ಮಗ. ಈ ಅಮ್ಮಣ್ಣಿಗೆ ಗೊತ್ತಿಲ್ದಂಗೆನ ತತ್ತ ಇಲ್ಲಿ ಏನೋ ಒಂದು ಸೈಟ್ ತಾಂಬ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ. ಮಾಂಗಲ್ಯ ಸರನೆ ಅಡ ಇಕ್ಕಿ ತಿರ್ಗ ಆಮೇಲೆ ಒತ್ತೆ ಇಕ್ಕದವ್ನು ಮಾಡ್ಕೊಂಡವನಿ ಅಂತ ಲೋಪ ನನ್ನ ಮಗ ಇವನು. ಓ ನೋಡೋರ್ ಕಣ್ಣಿಗೆ ಮಾತ್ರ ಕೆಂಪಣ್ಣ ಭಾಳ ಒಳ್ಳೆ ಮನ್ಸ. ಹ್ಞೂ ಯಾವನ್ಗೂ ಏನು ಆ ಥರ ಇಲ್ಲ ಅಮ್ಮಂಗೆ ಕಾಣಬಂದ ನನ್ನ ಮಗ. ಅವನ ಬಂಡವಾಳ ನನಗೆ ಗೊತ್ತೈತೆ. ಈಗಲೂ ಅಷ್ಟೇ ಗೌಡ್ರೆ, ಸಾಲ ಪಾಲ ಮಾಡ್ಕೊಂಡವನೇ, ಸಾಲ ತೀರ್ಸಕ್ಕಾಗದೆ ತಲೆ ತಪ್ಪಿಸ್ಕೊಂಡು ಹೋಗ್ಬಿಟ್ಟವನಿ. ಹಾಂ ಅಯ್ಯೋ ಅವನ ಕತೆಗಳ್ನ ಕೇಳ್ತಾ ಇದ್ರೆ ಒಬ್ಬೊಬ್ರು ಒಂದು ಹೇಳ್ತಾರೆ, ಸುಮ್ಕಿರಿ ನಿಮ್ಗೇನು ಗೊತ್ತಿಲ್ಲ ಅಷ್ಟೇ. ಹ್ಞೂ ನನಗೆಲ್ಲ ಗೊತ್ತೈತ ನಾನು ಮಗೊಂದು. ಓಯ್ ಓಯ್ ಮಂತಕ್ ಬಾ ಇಲ್ಲಿ ಒಂದ್ಸಣ, ಏನೋ ಹೇಳ್ಬೇಕು. ಓಹೋ my dear sweetheart Sushila, ಯಾಕಮ್ಮ ಇಲ್ಲಿಗೆ ಬಂದಿದ್ಯಾ? ಏನು ಸಮಾಚಾರ? ನೀನು ಇಲ್ಲಿಗೆಲ್ಲ ಬರಬಾರ್ದು, ಗಂಡಸ್ರೇನೋ ಮಾತಾಡ್ತಾ ಇದ್ದೀವಿ ತಾನೆ, ನೀನು ಮಂತಕ್ಕೆ ಹೋಗ್ಬೇಕು. ಹ್ಞೂ ಇವಾಗ ತಾನೇ ಮಂತಗಿಂದ ಬಂದಿದ್ದೀನಿ ನಾನು, ನಾನು ನುಡಿಕೊಂಡು ಓಡೋಡ್ ಬಂದಿದ್ದ ನೀನು. ಯಾಕಮ್ಮ ಸುಶೀಲ ನನ್ನ ಮೇಲೆ ಅಷ್ಟೊಂದು ಲವ್ವಾ? ಹಾಂ ಆಹಾ, ನೀನೇ ನನ್ನ ಬಂಗಾರ ಮುದ್ದು. ಹೇಳು ಸುಶೀಲ, ಏನು ಸಮಾಚಾರ? ಅದೇ ಹುಡ್ಗ ಗೋಳೋ ಅಂತ ಅಳ್ತಾ ಇದ್ದಾನೆ ಮುಂಜ. ಹ್ಞೂ ಅದು ಯಾತೋ ಸ್ಕೂಲಾಗ ಕೊಟ್ಟವ್ರಂತ ಬರ್ಕಂಬ ಅಂತಾನ. ಹ್ಞೂ ಅದಕ್ಕೆ ನಾನು ಕೇಳ್ತಿದ್ದ, ಯಮ ಯಮ ಇದನ್ನ ಬರ್ಕೊಂಡ್ ಕೊಡಮ್ಮ ಅಂತಾನ. ನನಗೆ ಅದ್ರ ತಿಕ್ಕ ಗೊತ್ತಿಲ್ಲ, ಮಕ ಗೊತ್ತಿಲ್ಲ, ನಾನು ಏನು ಮಾಡೋಣ, ಹೋಗಲ್ಲ ನಿಮ್ಮ ಅಪ್ಪನ ಕೇಳು ಅಂತ ಕೇಳಿರಿ. ಯಾ ಹೋಗಮ್ಮ, ಅಪ್ಪ ಯಾತೋ ಏತೋ ಅಂತಾನ ನಾನು ತಗೊಳ್ತಾ ಇದ್ದಾನೆ. ಹ್ಞೂ ಅದಕ್ಕೆ ಒಂದು ಕ್ಷಣ ಮಂತಕ್ಕೆ ಬಂದ ಹುಡುಗ ಅದೇನು ಬರ್ಕೊಂಡು ಕೊಡ್ಬ, ಓದ್ತಾಕೈತೆ ಸ್ಕೂಲ್ಗೆ ಹೋಗಕ್ಕೆ. ಹ್ಞೂ ಓ ಏನು ಒಂದೇ ತಮ್ಮ ಗೊಳೋ ಅಂತ ಅಳ್ತಾ ಇದ್ದಾನೆ. ಅವ್ರ ಅಜ್ಜಿ ತಕೋದ, ಅವ್ರ ಅಜ್ಜಿ ನನಗೆ ಗೊತ್ತಿಲ್ಲ ಕಣಪ್ಪ ಅಂತು. ಅದಕ್ಕೆ ನಾನು ಹುಡುಕೆ ಮುಂದೆ ಯಾತನ ಇದ್ರ ಮೇಲೆ ಪೇಪರ್ ಮೇಲೆ ಅಂಟಿಸ್ಕೊಂಡು ಹೋಗ್ಬೇಕಂತೆ, ಅಂಟಿಸ್ಕೊಂಡು ಮೇಷ್ಟ್ರಿಗೆ ತೋರಿಸ್ಬೇಕಂತೆ. ಹ್ಞೂ ಅದಕ್ಕೆ ನೀನು ಕರ್ಕೊಂಬ ಅಂತ ಹೇಳ್ದು ಹೇಳ್ದ ಬಂದು ಬಾ, ಒಂದು ಹತ್ತು ನಿಮಿಷ ಬರೀವಿಂಥದ್ದು ಏನು ಅವ್ನಿಗೆ ಹೇಳ್ಕೊಂಡು ಕೊಟ್ಟು. ಏನಪ್ಪ ಇದು ಯಾತೆತ್ತು ಹೇಳ್ತಾರೆ ಮೇಷ್ಟ್ರು? ನಮ್ಮ ಕಾಲದಾಗ ಇವೆಲ್ಲ ಇರಲಿಲ್ಲಪ್ಪ. ನನ್ನ ಪ್ರಕಾರ ಏನೋ ಪ್ರಾಜೆಕ್ಟ್ ವರ್ಕು ಕೊಟ್ಟಿರ್ಬೇಕು ಅನ್ನಿಸ್ತೈತಿ. ಆ ಕಲಿಕಾ ಚಟುವಟಿಕೆಗಳನ್ನ. ಅಲ್ಕಣಿ ಸುಶೀಲ, ಮಕ್ಕಳು ಎಸ್ ಎಲ್ ಸಿ ತಕ ಹೋಗೋ ತಕನ ಹೇಳ್ಕೊಂಡ್ ಕೊಡೋವಷ್ಟು ಶಕ್ತಿ ವಿದ್ಯಾಭ್ಯಾಸನಾದರೂ ಮಾಡಿರಬೇಕು ತಂದೆ ತಾಯಿಗಳು. ತಂದೆ ತಾಯಿಗಳು ವಿದ್ಯಾವಂತರಾಗಿಲ್ಲ ಅಂತಂದರೆ ಮಕ್ಕಳಿನ್ನೆಲ್ಲೇ ವಿದ್ಯಾವಂತರಾಗ್ತಾರೆ? ಹಾಂ, ನೀನು ಓದಬೇಕಾಗಿತ್ತು ಬಿಡು. ನೀನು ಮೂರನೇ ಕ್ಲಾಸ್ಗೆ ಎಮ್ಮೆ ಗೊಡ್ಡು ಹಸಿಂಕರ ಹೊಡ್ಕೊಂಡು ಹೊಲ್ತಕ್ಕೊಯ್ಯಿಜ್ಜ, ಒಂದು ಟವಲ್ ಹೆಗಲು ಮೇಕ್ ಹಾಕ್ಕೊಂಡು ನಿಮ್ಮ ಅಪ್ಪಯ್ಯ ಓದಿಸ್ತಾನೆ, ನೀನು ಓದಿಲ್ಲ. ಹಳ್ಳಿ ಮಕ ಉಳ್ಳಿ ಸರ್ ಹೋಗಾಯ್ತು. ನಾನು ನಿನ್ನ ಮದುವೆ ಆಗಿರೋದೇ ದೊಡ್ಡ ವಿಚಾರ. ಬರೇ ಮೂರನೇ ಕ್ಲಾಸ್ ಓದ್ಕೊಂಡು ಕುಕೊಂಡಿದ್ದೆ ನೀನು. ನನ್ನ ಮಗುಗೆ ಹೇಳ್ಕೊಂಡು ಕೊಡೋ ಶಕ್ತಿ ನಿನಗಿಲ್ಲ. ಬತ್ತಿ ನಡಿ ಒಂದು ಹತ್ತು ನಿಮಿಷ, ಇಲ್ಲಿ ಗೌಡ್ರ ಯಾತ ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡ್ತಾ ಇದ್ದೀನಿ, ಅದನ್ನು ಮುಗಿಸ್ಕೊಂಡ್ರೆ ಅಪ್ಪಂಬತ್ತೀನಿ ನಡಿ. ಆಗ ಈಗ ಅಂಬಕ್ ಬರ್ತೀನಿ ನಡಿಯೇ. ಅದ ಹಂಗಲ್ಲ, ಅದೇ ಹುಡುಗುಗೆ ಜಾಸ್ತಿ ಒತ್ತಾಕೈತೈತಿ, ನಾವು ಸ್ಕೂಲ್ಗೆ ಹೋಗ್ಬೇಕು, ಅವನು ಆಟ ಮಾಡ್ತಾ ಕುಂತವನು ಹೇಳ್ತಾನೆ. ನೀವು ಸಣ್ಣರ ಅಪ್ಪನ್ ಬಂದಿದ್ರೆ ಅದು ಯಾತು ತೋರಿಸಿ ಬರ್ಬೋದಾಯಿತು. ಬರ್ತೀನಿ ಅಂತ ಹೇಳ್ದೆ ತಾನೆ. ಆ ಇನ್ನು ಮೇಳ ಊದ್ದಂಗೆ ಊದ್ತಾ ಇದ್ದಾಳೆ ಅದೇ ಇದು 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 ಅಂತ. ನಡಿಯ ಬರ್ತೀನಿ ಮುಚ್ಕೊಂಡು. ಆಹಾ, ಬಂದ್ಬಿಡ್ಲಿಲ್ಲ ಹೇಳಾಕಿಲ್ಲಿ. ಒಂದು ಸಲಿ ಚಂದ, ಎರಡು ಸಲಿ ಚಂದ. ಯಾತ ಮಾತಾಡ್ತಾ ಇದ್ದೀನಿ ಗೌಡ್ರ ತಾಯಿ ಅಂತ ಗೊತ್ತ ತಾನೆ ನಿನಗೆ? ಗೊತ್ತಾ ಗೊತ್ತಿಲ್ವ? ಮಾತಾಡ್ಬೇಕಾದ್ರೆ ಮೂಗ್ ತೋರಿಸ್ಕೊಂಡ್ ಬರ್ಬಾರ್ದು. ನಡಿಯೇ ಬರ್ತೀನಿ. ಹ್ಞೂ, ಯಪ್ಪ ಯಾಕೋ ನನ್ನ ಮೇಲೆ ರೇಗ್ತೈತಿ. ಆ ಹುಡುಗ ಅಳ್ತಿದ್ದ ಅಂತ ಹೇಳಕ್ ಬಂದೆ ಅಷ್ಟೇನು. ಸರಿ, ಯಾವಾಗನ ಬಾ, ನನಗೇನು.
ಲೇ ಲೇ ಸೀನಾ, ಆ ಸುಶೀಲಮ್ಮನ ಮೇಲೆ ಯಾಕಲ್ಲ ಹಂಗ್ರೆ ಆಗ್ತೀಯ? ಆ ಒಮ್ಮಣ್ಣಿ ಮೇಲೆ ಅದ್ಯಾತ ಹೇಳ್ಕೊಡ್ಬೇಕಂತೆ ಹುಡುಗು. ಆ ಒಮ್ಮಣ್ಣಿಗೆ ಹೇಳ್ಕೊಡಕ್ ಬರಂಗಿದ್ದಿದ್ರೆ ನಿನ್ ತಕನ ಹುಡಿಕೊಂಬರದೆ ಹುಡುಗಲ್ಲ. ಅದ್ಯಾತ್ ನಿಮ್ಮ ಹುಡುಗು ಹೇಳ್ಕೊಂಡು ಹೇಳ್ಕೊಟ್ಟು ರಪ್ಪಂಬ ಹೋಗು. ಹೆಂಗುಸ್ರ ಮೇಲೆ ಬಲು ರೇಗ್ಬಾರ್ದು ಕಣ ಇಲ್ಲಿ, ತಿರ್ಗಾ ಅವ್ರು ಮಂಡ್ ಬಿದ್ದು ಬಿಡ್ತಾರೆ. ಹ್ಞೂ, ಹುಡುಗಿ ಅದೇನು ಹೇಳ್ಕೊಂಡು ಕೊಟ್ಟು ಹೋಗಿ ಹೋಗಿ.
ಹಂಗಲ್ಲ ಗೌಡ್ರೆ, ಬರ್ತೀನಿ ಅಂತ ಹೇಳಿದೆ ತಾನೆ ಮನ್ಸಾಕಿ. ಆದರೂ ಏನು ತಿದಿ ಊದ್ತಾನೆ ಇದ್ದಾಳೆ ಇನ್ನು. ಹ್ಞೂ.
ಲೇ ಲೇ ಸೀನಪ್ಪ, ಹಂಗಲ್ ಕಣ ಇಲ್ಲಿ. ಆ ಹುಡ್ಗ ಸ್ಕೂಲ್ಗೆ ಹೊಲ್ಟೆವನೇ ಆಟ ಮಾಡ್ತಾ ಇದ್ದಾನಂತೆ, ಹೋಗದೇನು ಕೇಳ್ಕೊಂಬರಬಾರ್ದೆ ನೀನು? ಏ, ಅವ ಅಮ್ಮಣ್ಣ ಇಲ್ಗನ ಹುಡಿಕೊಂಡು ಬಂದ್ರು ನೀನು ಹೋಗ್ಲಿಲ್ಲ ಅಂದ್ರೆ ಹಂಗಲ್ಲ. ಹುಡುಗು ರಪ್ಪನೋಗಿ ಬಾವಾಗ ಹೋಗಿ ಇಲ್ಲೇ ಕುತ್ಕೊಂಡಿರ್ತೀವಿ, ನಾನು ಬರೋ ಜನ ರಪ್ಪನ್ ಬರ್ಬೇಕು, ಹಂಗೆ ಹೋಗಿ ಹಿಂಗೆ ಬರ್ಬೇಕು.
ಆಯ್ತು ಗೌಡ್ರೆ, ಹಂಗೋಗಿ ಹಿಂಗೆ ಬರ್ತೀನಿ ತಡೀರಿ.
ನಿಮ್ಮ ಅಪ್ಪ ಇನ್ನೂ ಬರ್ಲಿಲ್ಲ, ಸ್ಕೂಲಿಗೆ ಟೈಮ್ ಆಗ್ತೈತೆ. ಹ್ಞೂ, ಬರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಮೇಷ್ಟ್ರು ಒಯ್ತಾರೆ. ಹ್ಞೂ, ಇವ ಅಮ್ಮ ಯಾತು ಹೇಳ್ಕೊಡಕ್ಕೂ ಬರಲ್ಲ, ಬರ್ಕೊಡಕ್ಕೂ ಬರಲ್ಲ. ಹೋಗು.
ಯಾ ಯಾಕಲ್ಲ ಮಂಜ ಎದ್ದಾಗಿಂದು ಹಿಂಗೆ ಅನ್ನಿಸ್ತಿದ್ಯಾ ನನ್ನ? ನನಗೆ ಬರಂಗಿದ್ದಿದ್ರೆ ನಾನು ಬರ್ಕೊಂಡು ಕೊಡ್ತಿರ್ಲಿಲ್ವೇ? ಅಲ್ಲಿಗೆ ಹೋಗಿ ನಿಮ್ಮ ಅಪ್ಪ ಇಂತಗೂ ಹೇಳಿ ಬಂದಿದ್ದೀನಪ್ಪ. ಆಯಾ ಪೀಠತ್ತಾದ್ರೂ ಬರಲಿಲ್ಲ ಅಂದ್ರೆ ನಾನೇನು ಮಾಡೋಣ? ಅವಳು ಬೇಡ ಸುಮ್ಕಿರಪ್ಪ ನೀನು. ಬತ್ತೈತೆ ಸುಮ್ಕಿರಿ, ನಿಮ್ಮ ಅಪ್ಪ ಈಗಲಾಗಲ ಬತ್ತೈತೆ, ಬರ್ಕೊಂಡು ಕೊಡ್ತೈತೆ. ಹ್ಞೂ, ಹೋಗಿ ಒಂದು ಸುಮ್ಕಿರು.
ಹ್ಞೂ, ಅವ ಅಪ್ಪ ಎತ್ತೋ ಎತ್ತೋ ಏನೋ ಯಾರಿಗ್ ಗೊತ್ತು. ಅಲ್ಲಿ ಅರ್ಧ ಗಂಟೆ ಆಯ್ತು ಕಾದು ಕಾದು ನನಗೂ ಸಾಕಾಗೋಯ್ತು ಹೋಗು. ಈಗ ನಾನೇನು ಬರ್ಕೊಳ್ಳಿಲ್ಲ, ಬರ್ಕೊಂಡು ಹೋಗಿಲ್ಲ ಅಂತಂದ್ರೆ ಸ್ಕೂಲಾಗ ಹುಡುಗರೆಲ್ಲ ಬರ್ಕೊಂಬಂದಿರ್ತವೆ, ನಾನು ಒಬ್ಬ ಬರ್ಕೊಂಡು ಹೋಗಿಲ್ಲ ಅಂತಂದ್ರೆ ಮೇಷ್ಟ್ರು ಏನಿಲ್ಲ ಏರಿಕ್ತಾರೆ. ಓ ಅಲ್ಲಿ ಎಲ್ಲಾರ ಮುಂದೂ ಮರ್ಯಾದೆ ಹೋಗೈತ್ ನಂದು. ಹುಡುಗಿಯರೆಲ್ಲ ಇರ್ತಾರೆ, ಹುಡುಗರು ಇರ್ತಾರೆ, ಅವ್ರ ಮುಂದೆ ನಿಲ್ಸಿ ಬೈತಾರೆ ನನ್ನ. ಹೋಗು, ಹೋಗಲ್ಲ ಸ್ಕೂಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ಹೋಗು. ಹ್ಮ್ ಸರಿಯಾಗಿ ಏನು ಹೇಳ್ಕೊಂಡ್ ಕೊಡಲ್ಲ ಯಾರು ನನಗೆ. ಇವ ಅಪ್ಪ ನೋಡಿದ್ರೆ ಹಾಗೆ ಹೇಳಿ ಬಂದ್ರೆ ಇನ್ನೂ ಬಂದಿಲ್ಲ. ಈ ಅಜ್ಜಿ ಕೇಳಿದ್ರೆ ಅಜ್ಜಿಗೂ ಗೊತ್ತಿಲ್ಲ.
ಪಾಪ ಅಳಬೇಡ, ಸುಮ್ಕಿರಪ್ಪ ನೀನು. ನೀನು ಹಿಂಗೆ ಗೊತ್ತಿರ ತಲ್ನೈ ಅಲ್ವೇ, ಎದ್ದಾಗಿಂದು ಒಂದೇ ಸಂಕೊಳ್ತಾ ಕೂಕೊಂಡಿದ್ದೆ ನೀನು. ಅಳ್ಬೇಡ, ಸುಮ್ಕಿರು. ಈಗ ಸ್ಕೂಲ್ಗೆ ಹೋಗ್ಬಾರ್ದು ಅನ್ಬಾರ್ದು, ಸ್ಕೂಲ್ಗೆ ಹೋಗ್ಬೇಕಪ್ಪ. ಹ್ಞೂ, ವಿದ್ಯಾವಂತರಾಗಬೇಕು ನೋಡು. ನನಗೆ ಯಾವ ಥರ ಬತ್ತೈತಿ, ಓದಕ್ಕೆ ಬರೆಯಲ್ಲ, ಬರೆಯಕ್ಕೆ ಬರಲ್ಲ ನನಗೆ. ನೀನು ಮದುವೆ ಆಗಿ ದೊಡ್ಡನಾದ್ಮೇಲೆ ನಿನಗೂ ಮಕ್ಕಳಾಗ್ತಾವಲ್ಲ, ಅವಾಗ ಮಕ್ಳಿಗೆ ಏನನ್ನು ಹೇಳ್ಕೊಡೋದು ಬೇಡವೆ? ಹಾಂ, ಪ್ರಪಂಚ ತಿಳ್ಕೊಬೇಕಣಪ್ಪ ನೀನು. ಸುಮ್ಮನೆ ಎಲ್ಲ ಅಂತ ಕೂಕೊಂಡು ದಡ್ರಾಗೋದಲ್ಲ, ವಿದ್ಯಾವಂತರಾಗಬೇಕು. ನಾಲ್ಕಾರು ಕಡೆ ಓಡಾಡಬೇಕು, ನಾಲ್ಕು ಅಕ್ಷರ ತಿಳ್ಕೊಬೇಕು ಅಂತಂದರೆ ನಾವು ವಿದ್ಯಾವಂತರಾಗ್ಬೇಕಣಪ್ಪ. ಹ್ಞೂ ನೋಡೋ, ನಿಮ್ಮ ಅಪ್ಪಗೆ ಅವನು ಅಯ್ಯಪ್ಪ ಯೋಟೆ ಕುಡಿದ್ರು ಊರಾಗ ಹೆಂಗೆ ಬೆಲೆ ಕೊಡ್ತಾರೆ ನೋಡು. ಯಾಕೆ ಹೇಳು? ಅವ ಅಪ್ಪಗೆ ಯಪ್ಪ ಓದೈತೆ ನಿಮ್ಮ ಅಪ್ಪಯ್ಯ, ಹ್ಞೂ ನಾಲ್ಕು ಅಕ್ಷರ ಕಲ್ತ್ಕೊಂಡೈತೆ, ನಾಲ್ಕಾರು ಕಡೆ ತಿರುಗೈತೆ, ಇಂಗ್ಲೀಷ್ ಬತ್ತೈತೆ, ಕನ್ನಡ ಬತ್ತೈತೆ, ಅಯ್ಯಪ್ಪ ಎಲ್ಲ ಮಾತಾಡ್ತೈತಿ. ಅದಕ್ಕೆ ಎಲ್ಲರೂ ಬೆಲೆ ಗೌರವ ಕೊಡ್ತಾರೆ. ಬುದ್ಧಿಗೂ ವಿದ್ಯೆಗೂ ಕಣಪ್ಪ ಬೆಲೆ ಗೌರವ ಕೊಡೋದು. ಈಗಿನ ಕಾಲದಾಗ ಯಾರು ದುಡ್ಡಿಗೂ ಆಸ್ತಿಗೂ ಬೆಲೆ ಕೊಡಲ್ಲ, ವಿದ್ಯೆ ಬುದ್ಧಿಗೆ ಬೆಲೆ ಕೊಡೋದು. ಹ್ಞೂ, ಅದಕ್ಕೆ ನೀನು ಚಂದಾಗಿ ಓದಬೇಕು.
ಯಾಕಮಣಿ, ಇವರಪ್ಪ ಇನ್ನೂ ಬರ್ಲಿಲ್ವೇ? ಓಹ್, ಅವನಿಗೆ ಏನ್ ಸೀಮೆ ಗೆಲ್ಲುದ್ ಕೆಲ್ಸ ಇರ್ತಾವಪ್ಪ ಅವನಿಗೆ. ಹಾ, ಇಪ್ಪತ್ನಾಲ್ಕು ಗಂಟೆ ಆ ಕೆಲಸ ಈ ಕೆಲಸ ಅಂತ ಹೋಗ್ತಾನೆ. ಅದೇನ್ ಕೆಲಸ ಮಾಡ್ತಾನೋ, ಯಾರ್ ತಾಗ ಮಾತಾಡ್ಕೊಂಡು ನಿಂತ್ಕೊಂಡವನೋ ಏನೋ. ಆ ಹುಡುಗ ಎದ್ದಾಗಿಂದ ಒಂದೇ ಸಮ್ಕೊಳ್ತಾ ಇದ್ದಾನೆ, ಬಂದ್ ಅದೇನ್ ಕೇಳ್ಬೇಕು ತಾನೆ. ಆಹಾ, ಸೀಮೆ ಕೆಡಿಸ್ತಾನೆ ನಿಮ್ಮ ಗಂಡ. ಹ್ಮ್,
ಇಲ್ಲಿ ಅಲ್ಗೂ ಹೋಗಿ ಹೇಳ ಬಂದಿದ್ದೀನಿ ಕಣತಿ. ಹ್ಞೂ, ಬಾ ಹುಡುಗಳ್ತಾ ಇದ್ದಾನೆ, ಅದೇನು ಹೇಳ್ಕೊಂಡ್ ಕೊಟ್ರೆ ಅಪ್ಪನ್ ಬರಿವಿಂತೆ ಅಂತಂದ್ರೂ ಈಟೊತ್ತು ಮಾಡ್ತೈತೆ ನೋಡಯ್ಯಪ್ಪ. Hey hey Manju, why you crying man? Don't cry, don't cry, I will be there with you man. ಯಾಕೆ ಅಳ್ತೀಯ? ನಾನು ಇಲ್ವೇ, ನೀನು ತಲೆ ಕೆಡಿಸ್ಕೋಬೇಡ. ಏಯ್ ಸುಶೀಲ, ಬರೀ ಈ ಕಡೆಗೆ, ನಾನು ಅದೇನು ಸಮಸ್ಯೆ ಕೇಳ್ತೀನಿ by. Manju, my dear son, what kind of the helps you expect from me? ಹೇಳು, ಏನು ಬೇಕು ನಿನಗೆ ನನ್ನಿಂದನೇ ಹೇಳು. ನಾನು ನಾನು ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಪ್ಪ ನಿನಗೆ. ಮಂಜಣ್ಣ, ಅದೇನು ಬೇಕು ಹೇಳಪ್ಪ ನೀನು ನನಗೆ ಹೇಳು. ಏನೋ ಮೇಷ್ಟ್ರು ಹೇಳವ್ರಂತೆ ಅಂತ ನಿಮ್ಮ ಅಮ್ಮ ಎಲ್ಕನೆ ಹುಡುಕ್ಕೊಂಬಂದಿದ್ಲು. ಮೇಷ್ಟ್ರು ಅದೇನು ಹೇಳವ್ರೆ ಹೇಳು, ಏನು ಮಾಡ್ಕೊಂಡು ಹೋಗ್ಬೇಕಂತಿ?
ಯಪ್ಪ, ಮತ್ತೆ ಮತ್ತೀಗ ಮೇಷ್ ಏನ್ ಹೇಳೋರು ಅಂದ್ರೆ, ಅದೇ ದ್ವಿದಳ ಧಾನ್ಯಗಳ ಹೆಸರುಗಳನ್ನು ಪಟ್ಟಿ ಮಾಡಿಕೊಂಡು ಬನ್ನಿ ಅಂತನ ಕೇಳಿದ್ರು ನಾನು ದಿನ ಒಬ್ಬೊಬ್ರು ಹತ್ತತ್ತು ದ್ವಿದಳ ಧಾನ್ಯಗಳ ಹೆಸರು ಬರ್ಕೊಂಡು ಹೋಗ್ಬೇಕಂತೆ. ಆ, ನೀವು ರೈತರು ಮಕ್ಕಳು, ನಿಮಗೆ ದ್ವಿದಳ ಧಾನ್ಯಗಳು ಯಾವುವು, ಏಕದಳ ಧಾನ್ಯಗಳು ಯಾವುವು ಗೊತ್ತಾಗಿರ್ಬೇಕು. ಅದಕ್ಕೆ ಹತ್ತತ್ತು ದ್ವಿದಳ ಧಾನ್ಯಗಳ ಹೆಸರುಗಳನ್ನ ಬರ್ಕೊಂಬರ್ರಿ, ಆ, ಮತ್ತೆ ಅದ್ರ ಮುಂದಕ್ಕೆ ಅಂಟಾಕ್ಯಂಬರ್ರಿ ಅವನ ದ್ವಿದಳ ಧಾನ್ಯಗಳು ಯಾವ್ಯಾವು ಅಂಬುತನ ಮೇಷ್ ಹೇಳವ್ರಿ. ಹ್ಮ್, ಇವ್ ಅಪ್ಪ ಆ, ಅಜ್ಜಿಗೂ ಅಮ್ಮಿಗೂ ಕೇಳ್ದೆ ಕಣಪ್ಪ, ಇವ್ರಿಬ್ರು ಹೇಳ್ಕೊಂಡ್ ಕೊಡ್ಲಿಲ್ಲ ನನಗೆ. ಹ್ಞೂ, ಏನಪ್ಪ ದ್ವಿದಳ ಧಾನ್ಯ ಅಂದ್ರೆ?
Oh my dear son, this is easy matter to me. ತುಂಬ ಈಸಿ ಕಣಪ್ಪ ಇದು, ನಿನಗೂ ಗೊತ್ತೈತೆ, ಇದ್ರ ಬಗ್ಗೆ ನಿನಗೂ ಗೊತ್ತು. ಆದರೆ ದ್ವಿದಳ ಧಾನ್ಯ ಅಂದ್ರೆ ಏನು ಗೊತ್ತಿಲ್ಲ ನಿನ್ಗಲ್ವಾ? ಹೇಳ್ತೀನಿ ಕೇಳು. ಒಂದು ಬೀಜದಲ್ಲಿ ಎರಡು ಬಗೆಗಳಾದರೆ, ಅಂದರೆ ಒಂದು ಬೀಜವನ್ನು ಒಡೆದರೆ ಎರಡು ಹೋಳಾದರೆ ಅದು ದ್ವಿದಳ ಧಾನ್ಯ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಕಡಲೆ ಬೀಜ. ನಾವು ಕಡಲೆ ಬೀಜವನ್ನು ಒಡೆದಾಗ ಎರಡು ಪಪ್ಪಾಗುತ್ತೆ ಗೊತ್ತಾ, ಎರಡು ಹೋಳಾಗುತ್ತಲ್ಲ, ಅವನ್ನ ದ್ವಿದಳ ಧಾನ್ಯ ಅಂತಾರೆ. ಅವು ಯಾವ್ಯಾವ ಬರ್ತವೆ ಅಂತ ತ್ರಗ್ ತೊಗರಿ ಕಾಳು ಬರ್ತೈತೆ, ಹೆಸ್ರು ಕಾಳು ಬರ್ತೈತೆ, ಅವರೆಕಾಳು ಬರ್ತೈತೆ, ಅವಳಸ ಅಲಸಂಡೆ ಕಾಳು ಬರ್ತೈತೆ. ಇವೆಲ್ಲನೂ ದ್ವಿದಳ ಧಾನ್ಯಗಳೇನ. ಅರ್ಥ ಆತಾ? ತಲೆ ಕೆಡಿಸಬೇಡ. ಈಗ ನಿಮ್ಮ ಅಜ್ಜಿಗೆ ಅರ್ಥ ಆಯ್ತು ಏನಮ್ಮ? ನಿಂಗೆ ಗೊತ್ತಾತಲ್ಲ ಈಗ ಏನು ಹೇಳು ದ್ವಿದಳ ಧಾನ್ಯ ಅಂದರೆ? ನಾವು ರಾ ಇದ್ರಾಗೆ ಏನು ಹೊಡಿತೀವಲ್ಲ ಹಿಂಗೆ ಕ ರಾಗಿ ಕಲ್ನಾಗ ಹಿಂಗೆ ಬೀಸ್ತೀವಲ್ಲಮ್ಮ, ಬೀಸ್ಬೇಕಾದ್ರೆ ಡಪ್ಪ ಆಗ್ತಾವಲ್ಲ, ಅವನ್ನೇನ ದ್ವಿದಳ ಧಾನ್ಯ ಅಂಬೋದು. ಹಾಂ.
ಓ, ಇಷ್ಟೇನೇನಪ್ಪ ಇದು? ಓ, ನಾನು ಯಾತ ಅನ್ಕೊಂಡ್ಬಿಟ್ಟಿದ್ದೆ. ಹ್ಞೂ, ಅಂಗಡಿಗೆಲ್ಲ ತರ್ಬೇಕೇನೋ ಅನ್ಕೊಂಡಿದ್ದೆ ಕಣಪ್ಪ, ಅದಕ್ಕೆ ನಾನು ಹೆದರ್ಕೊಂಡಿದ್ದು. ಹ್ಞೂ, ಸರಿ ಬಿಡಾತ್, ನಾನೇ ಮಾಡ್ಕೊಂಡು ಹೋಗ್ತೀನಿ ಇನ್ಮೇಲೆ.
ಎಲ್ಲನೂ ಇಷ್ಟೇ my dear ಸನ್, ಗೊತ್ತಾಗೋವರೆಗೂ ಅಷ್ಟೇ ಕಷ್ಟ, ಗೊತ್ತಾದ್ಮೇಲೆ ಎಲ್ಲ ಈಸಿನೇ. ನಾ ಏನು ಹೇಳು, ಕಲಿಯತಕ್ಕ ಬ್ರಹ್ಮ ವಿದ್ಯೆ, ಕಲ್ಲತ್ತ ಮೇಲೆ ಕೋತಿ ವಿದ್ಯೆ. My dear son, all the best. ಗೌಡ್ರು and Boraja waiting for me. That's why ನಾವು I am going to the ಅಲ್ಲದ ಮರ ಹಳ್ಳಿಕಟ್ಟೆ ಜಾಗ್ತಿ. ನೀನು ಸ್ಕೂಲಿಗೆ ಹುಷಾರಾಗಿ ಹೋಗ್ಬೇಕು, ಭಯವಾಗಿ ಓದಬೇಕು, ವಿದ್ಯಾವಂತನಾಗಬೇಕು. ನನ್ನ ಹೆಸರು ಈ ಊರ್ನಾಗ ನೀನು ಉಳಿಸ್ಬೇಕು. ಅರ್ಥ ಆಯ್ತಾ? Thank you so much for cooperation. ನಾನು ಹೊರಟ್ಬಿಡ್ತೀನಿ ಈಗ. ಬಾಯ್ ಬಾಯ್. ಏಯ್ my dear Sushila, ಒಂಚೂರು ಜಾಗ ಬಿಡೆ ಬರೇ ಇಸ್ಕೆ.